ಅಶ್ವಿನಿ ಮೇಡಮ್ ಅವರು ಇದೀಗ ಹನುಮಂತು ಅವರ ತಂದೆಗೆ ಕಾಲನ್ನು ಮಾಡಿದ್ದಾರೆ. ಎಸ್ ಹೌದು, ತುಂಬ ಚೆನ್ನಾಗಿ ಹನುಮಂತು ಆಟ ಆಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗಡೆ ಅತ್ಯುತ್ತಮವಾದಂಥ ಪ್ಲೇಯರ್ ಅಂದರೆ ಎಲ್ಲರೂ ಕೂಡ ಹೇಳುವಂಥದ್ದು Hanumantha ನ ಹೆಸರು. ಅಷ್ಟೇ ಚೆನ್ನಾಗಿ ಮುಗ್ಧತೆಯಿಂದ ಕಂಗೊಳಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾಗಿದೆ Hanumantha ನ ಆಟ. ಇನ್ನೇನು ಫಿನಾಲೆ ವೇದಿಕೆ ಕೂಡ ಹತ್ತಾ ಇದ್ದಾರೆ ನಾಳಿದ್ದು. ಎಲ್ಲರೂ ಕೂಡ ವಿಶ್ ತಿಳಿ ವಿಶೇಷನ ಮಾಡಿದ್ದಾರೆ. ಸೆಲೆಬ್ರಿಟೀಸ್ಗಳು ಕೂಡ ತುಂಬ ಜನ Hanumantha ನಿಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಶಸ್ಗಳನ್ನು ತಿಳಿಸಿದ್ದಾರೆ. ವಿಡಿಯೋ ಮಾಡುವ ಮೂಲಕ Hanumantha ನಿಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ ಅಂತ ತಿಳಿಸಿದ್ದಾರೆ. ಜೊತೆಗೆ ವೋಟ್ಗಳ ಅವಶ್ಯಕತೆ ಇದೆ. ಆರು ಜನರಿಗೂ ಕೂಡ ವೋಟನ್ನು ಮಾಡಬೇಕಾಗುತ್ತೆ. ಸೊ ಯಾರಿಗೆ ಜಾಸ್ತಿ ವೋಟ್ ಬರುತ್ತೆ ಅವರು ವಿನ್ನರ್ ಆಗುವಂಥ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸುದೀಪ್ ಸರ್ ಯಾರ ಕೈಯನ್ನು ಎತ್ತಾರೆ ಅಂತ ಕಾದು ನೋಡಬೇಕು. ಸುದೀಪ್ ಸರ್ ಪಕ್ಕ ಇಬ್ಬರು ನಿಂತ್ಕೋತಾರೆ. ಫಸ್ಟ್ ಪ್ಲೇಸ್, ಸೆಕೆಂಡ್ ಪ್ಲೇಸ್ ಯಾರಿಗೆ ಅಂತ ನೋಡಬೇಕಿದೆ. ಒಟ್ಟಿನಲ್ಲಿ ಕಾಲ್ ಮಾಡಿ ವಿಶಸ್ಗಳನ್ನು ತಿಳಿಸಿದ್ದಾರೆ, ಯೋಗಕ್ಷೇಮ ವಿಚಾರಿಸಿದ್ದಾರೆ. ತುಂಬ ಚೆನ್ನಾಗಿಯೂ ಕೂಡ ಆಟ ಆಡುತ್ತಿರುವುದು ಎಲ್ರಿಗೂ ಕೂಡ ಇಷ್ಟವಾಗಿದೆ. ಅಶ್ವಿನಿ ಮೇಡಮ್ ಕೂಡ ಬೆಸ್ಟ್ ವಿಶಸ್ಸನ್ನು ತಿಳಿಸಿದ್ದು ಗೆಲ್ಲುವಂಥ ಒಂದು ನಿರೀಕ್ಷೆ ಅವ್ರಿಗೂ ಕೂಡ ಇದೆ. ನೋಡೋಣ, ನಿಮ್ಗೇನು ಅನಿಸುತ್ತೆ? ನೀವು ಕೂಡ Hanumantha ನಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅತ್ಯುತ್ತಮವಾದಂಥ ಹುಡುಗ Hanumantha. Hanumantha ಗೆದ್ದರೆ ಕಂಪ್ಲೀಟಾಗಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ.